Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತೆ ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ದಿನ ನಾನು ಜಾಬ್ ಅಪ್ಡೇಟ್ ಬಗ್ಗೆ ವಿಚಾರವನ್ನ ತೆಗೆದುಕೊಂಡು ಬಂದೀನಿ. ಅದೇನಪ್ಪಾ ಅಂದ್ರೆ, ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ ಜಿ ಡಿ ಎಸ್ ಅನ್ನೋ ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ಜಿ ಡಿ ಎಸ್ ಅಂದ್ರೆ ಏನು? ಗ್ರಾಮ ಡಕ್ ಸೇವಕ್ ಅನ್ನೋ ಹುದ್ದೆಗಳು. ಅದು ಎಷ್ಟು ಕಾಲ್ ಆಗಿದೆ ಅಂದ್ರೆ, ಇಡೀ ಭಾರತದಾದ್ಯಂತ ನಲವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆಂಟು ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಹುದ್ದೆಗಳು ಕಾಲಾಗಿದೆ ಸ್ನೇಹಿತರೆ. ಅದಕ್ಕೆ ವಯಸ್ಸು ಯಾವ ರೀತಿ ಅಂದ್ರೆ, ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ ತುಂಬಿರಬೇಕು, ಗರಿಷ್ಠ ವಯಸ್ಸು ನಲವತ್ತು ವರ್ಷ ಆಗಿರುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ವಿದ್ಯಾರ್ಹತೆ ಏನು ಅಂತ ಕೇಳ್ಬೋದು ನೀವು. ವಿದ್ಯಾರ್ಹತೆ S S L C pass ಆಗಿರಬೇಕು. ಅವರು ಪಾಸ್ ಆದವರು ಎಲ್ಲರೂ ಕೂಡ ಇದಕ್ಕೆ ಅರ್ಜಿ ಹಾಕ್ಬೋದು, ಅರ್ಜಿಯನ್ನ ನೀವು ಸಲ್ಲಿಸ್ಬೋದು. ಆದ್ರೆ ಅರ್ಜಿ ಸಲ್ಲಿಸ್ತಕ್ಕಂಥವ್ರು ಅತಿ ಹೆಚ್ಚು ಪರ್ಸೆಂಟೇಜ್ ಯಾರನ್ನು ಹೊಂದಿರ್ತೀರೋ, ಅಂದ್ರೆ ಮಿನಿಮಮ್ ಅಂದ್ರೆ ಏಯ್ಟಿ ಇರ್ಬೇಕು, ಏಯ್ಟಿ ಮೇಲಿರೋ ಅಂಥವ್ರು ಸಲ್ಲಿಸಿ ಸ್ನೇಹಿತರೆ. ನೆಕ್ಸ್ಟ್ ಅಪ್ಲಿಕೇಶನ್ ವಿವರ ಯಾವ ರೀತಿ ಅಂದ್ರೆ ಅಂದ್ರೆ ಅರ್ಜಿಯನ್ನ ಸಲ್ಲಿಸ್ತಕ್ಕಂಥವ್ರು ಅಂದ್ರೆ ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ಪಂಗಡ ಇರ್ಬೋದು, ಆಮೇಲೆ ಮಹಿಳೆಯರು ಇರ್ಬೋದು, ಆಮೇಲೆ ಹ್ಯಾಂಡಿಕ್ಯಾಪ್ಟ್ಗಳು ಯಾರಿದಾರೋ ಅವ್ರು ಅಂದ್ರೆ ವಿಕಲಚೇತನರು ಇರ್ಬೋದು, ಆಮೇಲೆ ಟ್ರಾನ್ಸ್ಜೆಂಡರ್, ಇವರಿಗೆಲ್ಲರಿಗೂ ಕೂಡ ಅಪ್ಲಿಕೇಶನ್ ಫೀಸ್ ಅನ್ನ ಉಚಿತ ಮಾಡಿದ್ದಾರೆ. ಅಂದ್ರೆ ಯಾವುದೇ ಹಣವನ್ನ ನೀವು ಆನ್ಲೈನ್ ಅಲ್ಲಿ ಅಥವಾ ಡೆಬಿಟ್ ಅಲ್ಲಿ, ಕ್ರೆಡಿಟ್ ಕಾರ್ಡ್ ಅಲ್ಲಿ ಕಟ್ಟೋ ಹಾಗಿಲ್ಲ, ಅವರಿಗೆ ಉಚಿತ ಇದೆ. ಅದನ್ನು ಬಿಟ್ಟು ಬೇರೆಯವರು ಸಾಮಾನ್ಯ ವರ್ಗದವರು ಎಲ್ಲರೂ ಸಮೇತ ಇದಕ್ಕೆ ಆನ್ಲೈನ್ ಫೀಸ್ ಏನಿದೆ ಹಂಡ್ರೆಡ್ ರುಪೀಸ್ ಅನ್ನ ಸಲ್ಲಿಸಲೇಬೇಕು ಸ್ನೇಹಿತರೆ. ನೆಕ್ಸ್ಟ್ ಉಳಿದ ಎಲ್ಲರೂ ಅಂದ್ರೆ ನೂರು ರೂಪಾಯಿ ಏನಿದೆ ಅದನ್ನ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಅದು ಯಾವಾಗಿಂದ ಹದಿನೈದನೇ ತಾರೀಕಿಂದನೇ ಪ್ರಾರಂಭ ಆಗಿದೆ ಈ ತಿಂಗಳು, ಅಂದ್ರೆ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಕೊನೆಯ ದಿನಾಂಕ ಆಗಿದೆ. ಅಲ್ಲಿವರೆಗೂ ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತೆ ಅರ್ಜಿಯಲ್ಲಿ ಸಲ್ಲಿಸಬೇಕಾದ್ರೆ ನೀವು ಎಸ್ ಎಸ್ ಎಲ್ ಸಿ ಯಾವ ಇಯರ್ ಅಲ್ಲಿ ಪಾಸ್ ಆಗಿದ್ದೀರಿ ಅಂತ ಕೇಳುತ್ತೆ ಒಂದು ಪ್ರಶ್ನೆಯನ್ನ. ಅಲ್ಲಿ ಕೆಲವರು ತಪ್ಪು ಮಾಡ್ಬಿಡ್ತಾರೆ. ಆ ತಪ್ಪು ಅಥವಾ ಇನ್ನು ಯಾವುದೇ ಇರ್ಬೋದು, ಡೇಟ್ ಆಫ್ ಬರ್ತ್ ಇರ್ಬೋದು ಅಥವಾ ಅಡ್ರೆಸ್ ಇರ್ಬೋದು, ಏನೇ ಡೀಟೇಲ್ಸ್ ಅನ್ನ ತಪ್ಪು ಮಾಡಿದ್ರು ಸಮೇತ ತಿದ್ದುಪಡಿಗೂ ಸಮೇತ ಮೂರು ದಿನ ಅವಕಾಶವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದು ಯಾವಾಗ ಅಂದ್ರೆ ಆರು ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಅರ್ಜಿಯಲ್ಲಿ ಯಾವುದೇ ತಿದ್ದುಪಡಿ ಇದ್ರೂ ಸಮೇತ ನೀವು ಮಾಡಬಹುದು ಸ್ನೇಹಿತರೆ. ಸೊ ಇಷ್ಟು ನೀವು ಇಂಡಿಯನ್ ಪೋಸ್ಟ್ ಆಫೀಸಿಗೆ ಸಲ್ಲಿಸಲು ಸಲ್ಲಿಸಬೇಕು ಅಂದ್ರೆ ಇಷ್ಟು ಇರಬೇಕು. ಮತ್ತೆ ಈ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತ ನೀವು ಕೇಳ್ಬೋದು. ಕೆಲವರು ಫೋನ್ ಮಾಡಿದ್ರು, ಸರ್ ನಾನು ಪೋಸ್ಟ್ ಆಫೀಸ್ ಕಾಲ್ ಆಗಿದೆಯಲ್ಲ, ಅದಕ್ಕೆ ಏನೆಲ್ಲ ದಾಖಲಾತಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಆ ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಇರಬೇಕು. ನೆಕ್ಸ್ಟ್ ಕ್ಯಾಸ್ಟಿಗೆ ಸಂಬಂಧಿಸಿದಂತೆ S C, S T, O B C, E W S ಅದಕ್ಕೆ ಸಂಬಂಧಿಸಿದ ಯಾವುದಕ್ಕೆ ನೀವು ಅಪ್ಲಿಕೇಬಲ್ ಇದ್ದೀರೋ ಆ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕು ಸ್ನೇಹಿತರೆ. ನೀವು ಯಾವ ಕೆಟಗರಿಗೆ ಅನ್ವಯಿಸ್ತೀರಾ ಅಥವಾ ಒ ಬಿ ಸಿಗೆ ಅನ್ವಯಿಸ್ತೀರೋ, ಇ ಡಬ್ಲ್ಯೂ ಎಸ್ ಸಿಗೆ ಅನ್ವಯಿಸ್ತೀರಾ, ಆ ಆ ಸರ್ಟಿಫಿಕೇಟನ್ನು ನಿಮ್ಮಲ್ಲಿ ಇಟ್ಕೊಂಡಿರ್ಬೇಕು. ನೆಕ್ಸ್ಟ್ ಒಂದು ಫೋಟೋ ಬೇಕು. ನೆಕ್ಸ್ಟ್ ನಿಮ್ದ ಜಿಮೇಲ್ I D, ನಿಮ್ಮ ಇಮೇಲ್ I D ಏನಿದೆಯೋ ಇಮೇಲ್ ಅಥವಾ ಜಿಮೇಲ್, ಆ ಇಮೇಲ್ I D ಬೇಕು. ಯಾಕೆಂದ್ರೆ ಅದಕ್ಕೊಂದು ಒ ಟಿ ಪಿ ಹೋಗುತ್ತೆ, ಆ ಒ ಟಿ ಪಿಯನ್ನು ಅಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಮೊಬೈಲ್ ಬೇಕು, ಮೊಬೈಲಿಗೂ ಕೂಡ ಒ ಟಿ ಪಿ ಹೋಗುತ್ತೆ, ಒ ಟಿ ಪಿನ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಒಂದು ಸಿಗ್ನೇಚರ್ ಬೇಕು ನಿಮ್ದು ಸ್ನೇಹಿತರೆ. ಇಷ್ಟು ಇದ್ರೆ ನೀವು ಈ ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ ಜಿ ಡಿ ಎಸ್ ಅನ್ನೋ ಹುದ್ದೆಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಮುಂದೆ ಯಾವುದೇ ಕೂಡ ಅರ್ಜಿಯನ್ನ ಸಲ್ಲಿಸೋದಿಕ್ಕೆ ಅಂದ್ರೆ ಯಾವುದೇ ಕಾಲಾದ್ರೂ ಸಮೇತ ಹುದ್ದೆಗಳು ಅಥವಾ ಜಾಬ್ ಅಪ್ಡೇಟ್ಸ್ ಇದ್ರು ನಾನು ನಿಮಗೆ ಅಪ್ಡೇಟ್ ಅನ್ನ ಮಾಡ್ತೀನಿ ಸ್ನೇಹಿತರೆ. ಅದಕ್ಕಾಗಿ ನೀವು ಏನ್ ಮಾಡ್ಬೇಕು ಅಂದ್ರೆ ಮೊದಲು ನನ್ನ ಈ ಯೂಟ್ಯೂಬ್ ಚಾನಲ್ Rudresh kotenadu ಅಂತ ಏನಿದೆ, ಈ ಯೂಟ್ಯೂಬ್ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. Thank you.